ಕೂಲಿ ಕಾರ್ಮಿಕರಿಂದ ಬೃಹತ್ ಪ್ರತಿಭಟನೆ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಸಮರ್ಪಕ ಅನುಷ್ಠಾನಕ್ಕಾಗಿ ಹಕ್ಕೊತ್ತಾಯ, ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಬಾಗಲಕೋಟೆ ಜಿಲ್ಲೆಯ ಇಲಕಲ್ಲ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ತಾಲೂಕಿನ ಗ್ರಾಮೀಣ ಭಾಗದಿಂದ ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ ಕೂಲಿ ಕಾರ್ಮಿಕರು ಕಂಟಿ ಸರ್ಕಲ್ಗೆ ಆಗಮಿಸಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಗರದ ಪ್ರಮುಖ ಬೀದಿಗಳಲ್ಲಿ ತಮಟೆ ಬಾರಿಸುತ್ತಾ ಘೋಷಣೆಗಳನ್ನು ಕೂಗುತ್ತಾ ಸಂಚರಿಸಿ ತಾಲೂಕು ಪಂಚಾಯತ್ ಕಚೇರಿಗೆ ಆಗಮಿಸಿ ತಮ್ಮ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು.
ಅಂತೇಳಿ ನಾವು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯವರು. ಈಗ ಇಲ್ಲಿ ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಸಮಸ್ಯೆಗಳು ಭಾಳ ಅದಾವ್ರಿ. ಬಗೆಹರಿಸ್ತೀನಿ ಅಂತೇಳಿ ಬರೇ ನಮ್ಗೆ ಮುಂದೂಡಕತ್ತಾರ. ಇಲ್ಲಿ ತನಕ ಅವ್ರು ಬಗೆಹರಿಸಿಲ್ಲ. ಹುನಗುಂದದೊಳಗ ಎರಡು ಕುಂದುಕೊರತೆ ಸಭೆ ಮಾಡ್ಯಾರ ಸರ. ಇಲ್ಕಲ್ಲಲ್ಲಿ ಎರಡು ಕುಂದುಕೊರತೆ ಸಭೆ ಮಾಡ್ಯಾರ. ಅಲ್ಲಿ ನಾವೇನು ಲೇಖನಿ ಮುಖಾಂತರ ಕೊಟ್ಟಿವಿ, ಇಲ್ಲಿವರೆಗೂ ಅವ್ರು ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಸರ. ಬಗೆಹರಿಸಲಾರ್ದಕ್ಕ ನಾವು ಮತ್ತೊಂದ್ಸರಿ ಅವ್ರಿಗೆ ಬಂದ್ ಕಾಶಿ ಮೊನ್ನೆ ಕಸ ವಿಲೇವಾರಿ ಅವ್ರದ್ದು, ಆಮೇಲೆ ಕೆಲಸ ಬೇರೆ ಬೇರೆ ಪಂಚಾಯತಿಯಲ್ಲಿ ಕೊಡ್ಲಾರ್ದು ಎಲ್ಲ ಲೆಟರ್ ಕೊಟ್ಟು ಹೋಗಿವಿ ಸರ್. ನಮ್ಮ ಹತ್ರ ದಾಖಲೆಗಳದಾವು. ಆದ್ರೂ ಕೂಡ ಅವರು ಯಾವುದಕ್ಕೂ ಸ್ಪಂದಿಸ್ತಿಲ್ಲ. ಬರೇ ಫೋನ್ ಮುಖಾಂತರ ಹೇಳ್ತಾರ, ಅಲ್ಲೇ ಕೂತ್ಕೋತಾರ. ನಮ್ದು ಯಾವುದೋ ಸಮಸ್ಯೆ ಬಗೆಹರಿಸಿಲ್ಲ. ಒಂದೊಂದು ಪಂಚಾಯತಿಯಲ್ಲಿ ಅವ್ರು ಹೇಳಿದ್ರು ಸರ್ 50% ಕೆಲಸ ಕೊಟ್ಟಿವಿ ಅಂತ ಹೇಳಿ ಕೇಸಿ ಒಂದು ಪಂಚಾಯತಿ ಒಳಗೆ ಒಂದು NMR ಕೂಡ ಕೊಟ್ಟಿಲ್ಲ ಸರ್. ಶಿವನಗುತ್ತಿ ಪಂಚಾಯತಿ ಅಂತ ಪಂಚಾಯತಿಯಲ್ಲಿ ಒಂದು NMR ಕೂಡ ತೆಗಿಯಕ್ಕಾಗಿಲ್ಲ ಅವ್ರಿಗೆ. ಏನ್ ಸಮಸ್ಯೆ ಐತೆ ಅಂತ ಕೇಳಿದ್ರೆ ಅವ್ರು ಹೇಳಕ್ ತಯಾರಿಲ್ಲ. ಅದಕ್ಕೋಸ್ಕರ ನಮ್ಮ ಸಮಸ್ಯೆಗಳನ್ನ ನಾವು ಇಲ್ಲಿ ತಮ್ಮ ಮುಖಾಂತರ ಹೇಳಕತ್ತೀವಿ, ಕೆಲವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವ್ರ ಕಾರ್ಮಿಕರ ಹೆಸರು ಅದಾವು, ಅವನ್ನ ಶಿಫ್ಟ್ ಮಾಡ್ರಿ ಅಂತೇಳಿ ನಾವು ಕೊಟ್ಟಿವಿ. 3-4 ವರ್ಷಗಳಾಯ್ತು, ಇಲ್ಲಿವರೆಗೂ ಅವ್ರು ಶಿಫ್ಟ್ ಮಾಡೋಕ್ಕಾಗಿಲ್ಲ. ಆಮೇಲೆ ಇನ್ನು NMMS ಸಮಸ್ಯೆಗಳಂತೂ ಭಾಳ ಮಾಡಕತ್ತಾರೆ. NMMS correct ಮಾಡಿದವ್ರಿಗೆ ನಮ್ಮ ಹತ್ರ ಸಾಕ್ಷಿ ಅದಾವು. ಅವ್ರದ್ದು ಕರೆಕ್ಟ್ ಮಾಡಿದವ್ರದ್ದು ಜೀರೋ ಮಾಡ್ತಾರ, ಮಿಸ್ ಮ್ಯಾಚ್ ಇದ್ದವ್ರದ್ದು ಪೇಮೆಂಟ್ ಮಾಡ್ಯಾರ. ಅಲ್ಲಿ ಗ್ರಾಹಕಸು ಸಂಘಟನೆಯವರು ಕರೆಕ್ಟ್ ಮಾಡಿದ್ರು ಕೂಡ ಜೀರೋ ಮಾಡ್ತಾರ, ಅಲ್ಲಿ ನಾನ್ ಗ್ರಾಹಕಸ್ದವರು ಕರೆಕ್ಟ್ ಮಾಡದೇ ಇದ್ರು ಕೂಡ ಅವ್ರು ಪಗಾರ ಮಾಡ್ತಾರ. ಅಲ್ಲಿ ಗ್ರಾಹಕಸ್ ಲೇಬರ್ ಹೇಳ್ತಾರ 5-5 ಸಾವಿರ ರೂಪಾಯಿ ಕೊಟ್ಟು ನಮ್ಮ ಮೇಟ್ ಪಗಾರ ಮಾಡ್ಸ್ಕೊಂಡ್ ಬರ್ತಾನೆ ತಾಲೂಕ್ ಪಂಚಾಯತಿಗೆ ಹೋಗಿ ಅಂತೇಳಿ. ಅಲ್ಲಿ ಬಂದು ಸಾಕ್ಷಿ ಹೇಳ್ರಮ್ಮ ಅಂತ ಹೇಳಿದ್ರೆ ಅವ್ರು ಏನಂತಾರ್ರಿ, ಅಲ್ಲಿ ಬಂದ್ರೆ ನಮಗೆ ಮನೆಗೆ ಬಂದು ಬಡಿತಾರ್ರಿ, ಅವ್ರು ಹೊಡಿತಾರ, ಬಡಿಗೆ ತಗೊಂಡು ಬಂದಿದ್ರು ಅಂತ ಹೇಳ್ತಾರೆ. ನಾವು ಕೆಲವೊಂದ್ ಕಡೆ ಇದ್ರ NREG awareness ಮೂಡ್ಸೋಕ್ಕೋಸ್ಕರ ಅಲ್ಲಲ್ಲಿ ಜನರಿಗೆ ಹಳ್ಳಿಗಳಿಗೆ ಹೋಗಿ ಕೇಸಿ ನಾವು ಉದ್ಯೋಗ ಖಾತ್ರಿ ಕಾನೂನು ಬಗ್ಗೆ ಮಾಹಿತಿ ಹೇಳಕ್ ಹೋದಾಗ ಅಲ್ಲಿ ಇವ್ರು ಏನ್ ಮಾಡ್ತಾರ, ಕೆಲವು ಗುಂಡಗಳನ್ನ ಚೂ ಬಿಟ್ಟು ನಮ್ಮ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈದು ನಮಗೆ ಬಹಳ ಅವಮಾನ ಮಾಡಿದಾರೆ ಸರ. ಸಾಕಾಗಿ ಹೋಗಿದೆ, ರೋಷ ಹೋಗೈತೆ. ಅದಕ್ಕೋಸ್ಕರ ನಾವು ಈ ಹೋರಾಟ ನಮ್ಮ ಬೇಡಿಕೆಗಳು ಈಡೇರೋವರೆಗೂ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ ಸರ. ಅವ್ರು CS ಅವ್ರು ಬರ್ಬೇಕು ಸರ, ಬರೋವರೆಗೂ ನಾವು ಮಾತ್ರ ಇಲ್ಲಿಂದ ಎದ್ದು ಹೋಗೋದಿಲ್ಲ. ಪಂಚಾಯತಿ AD sir ಕೊಟ್ಟಿವಿ ಅಂತ ಹೇಳಿ ಕೇಸಿ ಅಲ್ಲಿ ಲೇಬರ್ ಹೇಳ್ತಾರೆ, ಅವ್ರ ಕಾರ್ಮಿಕರು ಹೇಳ್ತಾರ, ಮೇಟ್ಗಳು ಮಾತ್ರ ಹೇಳುದಿಲ್ಲ, ಕಾರ್ಮಿಕರು ಹೇಳ್ತಾರ. ಅಲ್ಲಿ ಮೇಟ್ಗಳು ಏನ್ ಮಾಡ್ತಾರ ಅಂತಂದ್ರ ಅವ್ರ ಸಂಘಟನೆಗೆ ಇರ್ಲಾರ್ದವ್ರು ಪ್ರತಿಯೊಬ್ಬರ ಹತ್ರನೂ 100-100 ರೂಪಾಯಿ NMR ಇಸ್ಕೊಂತಾರ ಸರ್. ಇದು ಕೂಡ ಒಬ್ರು ಇಲ್ಲಿ ಕಂದಗಲ್ ಪಂಚಾಯತಿ ಒಳಗೆ ಆಲ್ರೆಡಿ ನಾವು ಲೆಟರ್ ಸಹಿತ ಕೊಟ್ಟಿವಿ ಸರ್ ಅದನ್ನ ತಾಲೂಕ್ ಪಂಚಾಯತಿಗೆ. ಅದ್ರ ಬಗ್ಗೆ ಏನು ಕ್ರಮ ತಗೊಳಕ್ ಆಗಿಲ್ಲ ಅವ್ರಿಗೆ. ಇಸ್ಕೊಂಡಾರಂತ ಕಾರ್ಮಿಕರಿಗೆ ಇಲ್ಲಿವರೆಗೂ ಬಂದಾರ ನೋಡ್ರಿ.
ನಾವ ಕೊಟ್ಟಿವ್ರಿ ಅರ್ಧ ಪಗಾರ.
ಅರ್ಧ ಪಗಾರ 180 ರೂಪಾಯಿ ಪಗಾರ ಹಾಕ್ಯಾರ ಸರ್. ಎರಡು ಫೂಟ್ ಒಳಗ್ ಕಡಿದ್ರು ಕೂಡ 180 ರೂಪಾಯಿ ಕಂದಗಲ್ ಪಂಚಾಯತಿಯಲ್ಲಿ ಹಾಕ್ಯಾರ. ಮತ್ತೆ ಪ್ರತಿ ಲೇಬರ್ ಇಂದ 100 ರೂಪಾಯಿ ಮೇಟ್ಗಳು ಇಸ್ಕೊಂಡು ಇವ್ರಿಗ ಅದು ಗೊತ್ತಿಲ್ಲ ಸರ್, ನಮಗ್ ಕೊಡ್ಬೇಕಂತ ಹೇಳ್ತಾರ ಅವರು. ಬಟ್ ಏನೋ ಒಂದು ಸುಳ್ಳು ಹೇಳಿ ಇಸ್ಕೊಂಡ್ಬಿಡದ್ರಿ. ಈ ತರ ಇಸ್ಕೊಳ್ಳೋದು ಯಾರು 70-80 ಜನ ಕಾರ್ಮಿಕರು ಇರ್ತಾರ, ಎಲ್ಲರ ಕಡೆ ದುಡ್ಡು ಇಸ್ಕೊಳ್ಳೋದು ಸರ. ಎಷ್ಟು ಜನ ಅದರಿ ನಿಮ್ ಕಡೆ? 50 ಜನ ಕೊಟ್ರ ಸರ್. ಅವ್ರ ಮೇಲೆ ಲೆಟರ್ ಕೊಟ್ಟಿವಿ ನಾವು. BFT ಅವ್ರು ಮಾಡೋದಿದ್ರು ವ್ಯವಹಾರ, ಮೆಜರ್ಮೆಂಟ್ ತಗೊಳಕ್ ಹೋದಾಗ ಈ ತರ ಇಂಥ ಸಮಸ್ಯೆಗಳದಾವು. ಅದಕ್ಕೋಸ್ಕರ ಈ ಕಾನೂನು ನಮಗ ಪಾಲನೆ ಮಾಡ್ರಿ ಅಂತ ಹೇಳ್ತಾರ, ತಾವು ಪಾಲನೆ ಮಾಡಕ್ ತಯಾರಿಲ್ಲ. ಕಾನೂನುಗಳನ್ನ ನಾವು ಪಾಲನೆ ಮಾಡ್ತೀವಿ, ಕಾನೂನು ಬಗ್ಗೆ ನಮಗೆ ಗೌರವ ಐತಿ. ಆದ್ರ ಜೋಡಿಗೆ 200 ರೂಪಾಯಿ ಇಸ್ಕೊಂಡ್ರಂತ ಅಂದ್ರೆ 100ಗೆ ತೆಲಿಗೆ 100 ರೂಪಾಯಿ ಆಯ್ತಲ್ಲ ಸರ್.
ಜಲ್ದಿ ಪೇಮೆಂಟ್ ಆಗುತ್ತಂತ ಇಸ್ಕೊಂಡಾರ.
ಅದಕ್ಕೋಸ್ಕರ ಈ ಎಲ್ಲಾ ಸಮಸ್ಯೆಗಳು ಬಗೆಹರಿಬೇಕು, ನಮ್ಗ ಎಲ್ಲಾ ಕಡೆ ಕೆಲಸ ಕೊಡ್ಬೇಕು. ಅವ್ರು ಹೇಳ್ತಾರ ಮಳೆ ಐತಿ ಅದ ಐತಿ ಅಂತ ಹೇಳಿ ಕೇಸಿ ರೈತರ ಕೆಲಸ ಎಲ್ಲಾ ಮುಗ್ದಾವ್ ಸರ. ರೈತರಿಗೆ ಮಳೆ ಇರ್ತೈತಿ ಸರ, ಆದ್ರೆ ಕೆಲಸ ಕೊಡ್ಬೇಕಾಗಿದ್ದ ಅವ್ರ ಕರ್ತವ್ಯ, ನಾವು ಮಾಡ್ಬೇಕಾಗಿದ್ದು ನಮ್ಮ ಕರ್ತವ್ಯ. ನಮ್ಗೆ ಕೂಲಿ ಬೇಕು, ಕೆಲಸ ಬೇಕು, ಅಲ್ಲಿವರೆಗೂ ನಾವು ಎದ್ದೊಳದಿಲ್ಲ ಸರ್.
ಆಗಲೊಂದು ಮಾತು ಲಂಚ ಮಂಚ ಅಂತ ಮಾತಾಡಿದ್ರಿ ನೀವು.
ಹೌದು ಸರ್, ಲಂಚ ತಿಂತಾರ್ರಿ ಸರ, ತಿಂದಾರಿ, ಸಾಕಷ್ಟು ತಿಂತಾರ ಲಂಚ. ಲಂಚ ತಿನ್ಲಾರ್ದ ಇವ್ರು ಈ ತರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲೇ ನಮ್ಮ ವಿರುದ್ಧ ಇನ್ನೊಬ್ರನ್ನ ಎತ್ಗಾಡ್ತಾರಪ್ಪ ಅಂತಂದ್ರ ನಾವು ಕರೆಕ್ಟ್ ಆಗಿ ಮಾಡ್ತೀವಿ ಅಂದ್ರೆ ನಮ್ಮ ವಿರುದ್ಧ ಎತ್ಗಾಡ್ತಾರಂತ ಲಂಚಕ್ಕೋಸ್ಕರ ಇವರು ಕೈ ಚಾಚಕತ್ತಾರ ಅಂತ ನಮ್ಗೆ ಗೊತ್ತಾಗಿದೆ ಸರ್. ಅವ್ರ ಕಾರ್ಮಿಕರ ನಾನ್ ಗ್ರಾಹಕ ಕಾರ್ಮಿಕರ ಹೇಳ್ತಾರ, ಸಂಘಟನೆಗೆ ಇರ್ಲಾರ್ದವ್ರು ನಾವೇ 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 ಕೊಟ್ಟಿವಿ ಮೇಟ್ಗಳಿಗೆ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಬಂದು ಹೇಳಕ್ ಅವ್ರು ಹೆದರ್ತಾರ. ಯಾಕಂದ್ರೆ ಒಬ್ರು ಕಾರ್ಮಿಕರು ಮೊನ್ನೆ ಕುಂದುಕೊರತೆ ಸಭೆಯೊಳಗೆ ಇಲ್ಲಿ ಬಂದ್ ಸತ್ಯ ಹೇಳಿದಕ್ಕಾಗಿ ಅವ್ರ ಮನೆಗೆ ಬಡಗಿ ತಗೊಂಡು ಹೋಗ್ಯಾರ. ಬಡಗಿ ತಗೊಂಡು ಹೋಗಿ ಅವ್ರಿಗೆ ಹೆದರ್ಸಿ ಅವ್ರಿಗೆ ಭಯ ಹಾಕಿದ್ದಕ್ಕಾಗಿ ವಾಪಸ್ ಇವತ್ತು ಬಂದಿಲ್ರಿ ಅವ್ರು. ಬೇರೆ ಪಂಚಾಯತಿ ಅವರು, ಇವ್ರು ಕಂದಗಲ್ ಪಂಚಾಯತಿ ಅವರು ಲೆಟರ್ ಕೊಟ್ಟಾರ, BFT ಅವ್ರು 100 ರೂಪಾಯಿ ಇಸ್ಕೊಂತಾರ PDOಗಳು ಅಂತ ಹೇಳಿ ಕಾಶಿ.
ಇಸ್ಕೊಂಡಾರ.
ಕಡಿದ್ರು ಕೂಡ 180 ರೂಪಾಯಿ ಪೇಮೆಂಟ್ ಮಾಡ್ಯಾರ ಸರ್.
ಸಂಘಟನೆಯಿಂದ ನಾವು ಕಾರ್ಯಕರ್ತರ ಕೆಲಸ ಮಾಡೋದು. ನಮ್ಮ ಸಮಸ್ಯೆ ಏನಂದ್ರ, ನಮ್ಗೆ ಕೆಲಸದ ಮೇಲೆ ಹೋದಾಗ first aid box, first aid kit ಕೊಡಂಗಿಲ್ಲ. ಅಲ್ಲಿ ಏನಾದ್ರು ಸಣ್ಣ ಪುಟ್ಟ ಕಾರ್ಮಿಕರಿಗೆ ಗಾಯಗಳಾದ್ರೆ ನಾವು ಪ್ರಥಮ ಚಿಕಿತ್ಸೆ ಅಲ್ಲೇ ಮಾಡ್ಕೋತಿರ್ತೀವಿ. ಆ ಥರ ಏನು ಇರ್ಲಾರ್ದಕ್ಕೆ ದೊಡ್ಡ ಸಮಸ್ಯೆಗಳಾಗಿ ಒಳ್ಳೆ ಸಿಟಿಗೆ ಬಂದು ಅವ್ರಿಗೆ ಸಿಬ್ಬಂದಿಯವ್ರಿಗೆ ಹೇಳ್ಬೇಕು ನಾವು ಏನಾದ್ರು ಆದ್ರೆ. ಅವ್ರು ಬಂದು ಕರ್ಕೊಂಡು ಹೋಗಿ ತೋರ್ಸೋತನ ನಮಗೇನು ಅಲ್ಲಿ ಸೌಲಭ್ಯ ಸಿಗೋದಿಲ್ಲ. ಆ ರೀತಿಯಿಂದ ಫಸ್ಟ್ ಏಡ್ ಬಾಕ್ಸ್ ಕೊಡ್ರಿ ಅಂತ ಅಂದ್ರೂ ಕೊಡಾಕಿಲ್ಲ. ಆಮೇಲೆ ಶುದ್ಧವಾದ ಕುಡಿಯೋ ನೀರು ಕೊಡೋದಿಲ್ಲ. ಆಮೇಲೆ <clears throat> ಕೆಲಸದ ಮೇಲೆ ಸರಿಯಾಗಿ ಮೆಜರ್ಮೆಂಟ್ ತಗೊಳಕ ಸಿಬ್ಬಂದಿ ಯಾರು ಬರಂಗಿಲ್ಲ. ಲಾಸ್ಟೇ ದಿನ ಬರೋದು, 6 ದಿವಸ ಮಾಡಿದ್ದನ್ನ 7ನೇ ದಿವಸ ಮೆಜರ್ಮೆಂಟ್ ಕೇಳಿ ಅವತ್ತು ಲಾಸ್ಟೇ ದಿನ ನಮಗೇನು ಕೊಡಕ್ ಆಗೋದಿಲ್ಲ ರೀ ಮೆಜರ್ಮೆಂಟ್. 2 ದಿವಸ ಮುಂಗಡ ಬಂದು ಕೇಳಿದ್ರಂದ್ರ ನಾವು ಅದಕ್ಕೆ ಮತ್ತೆ ಮುಂದಿನ ತಯಾರಿ ಜನರಿಗೆ ಹೇಳ್ತೀವಿ, ಈ ಥರ ಮೆಜರ್ಮೆಂಟ್ ಬರಲ್ಲ, ಪೇಮೆಂಟ್ ಕಡಿಮೆ ಆಗುತ್ತೆ, 2 ದಿನದ ನಾವು ಕವರ್ ಮಾಡ್ಕೋತೀವಿ ಅಂತ ನಾವು ಹೇಳ್ಕೊತೀವಿ. ಆ ಥರ ಏನು ನಮ್ಗೆ ಮುನ್ನೆಚ್ಚರಿಕೆ ಹೇಳೋದೇ ಇಲ್ಲ ಅವರು. ಒಮ್ಮೆ ಬಂದು ಕೆಲಸ ಆಗಿಲ್ಲ ಅಂತೇಳಿ ಪೇಮೆಂಟ್ ಅಳತಿ ತಗೊಳ್ಳಾರ್ದನ ಬಂದು ಪೇಮೆಂಟ್ ಮಾಡಿಬಿಡೋದು. ತಮಗ್ ಬೇಕಾದ ಹೊರಗಿನ ಕೆಲಸದವ್ರಿಗೆ ಬೇಕಾದಂಗೆ ಪೇಮೆಂಟ್ ಹಾಕ್ತಾರ. ಯಾಕಂದ್ರೆ ಅವ್ರು ಜಬರ್ದಸ್ತಿ ಮಾಡ್ತಾರ. ನಾವೇನು ರೂಲ್ಸ್ ಪ್ರಕಾರ ನಾವು ಮಾಡ್ತೀವಲ್ಲ ಸಂಘಟನೆಯವ್ರು ಅಂತೇಳಿ, ನಮ್ಗ ಒಂದ್ ನ್ಯಾಯ ಅವ್ರಿಗೆ ಒಂದ್ ನ್ಯಾಯ ಒದಗಿಸಾಕತ್ ಬಿಟ್ಟಾರೆ ಸಿಬ್ಬಂದಿ ಅವರು. ಮತ್ತೆ ಕೆಲ್ಸದ ಮೇಲೆ ಸರಿಯಾಗಿ ನೆರಳುನು ಇರೋದಿಲ್ಲ. ಆಮೇಲೆ ನೀರ್ ಐತಿ, ಉಸುಗ್ ಹಳದಾಗ ಕೊಡ್ತಾರೆ ಕೆಲ್ಸನ, ಅಲ್ಲೇ ನೀರ್ ಸ್ವಲ್ಪ 1 ಫೂಟ್ ತಗೇನ ನೀರ್ ಬಂದೇ ಬಿಡ್ತೈತಿ. ಅದು ದಿನದ ದಿನದ ಮೆಜರ್ಮೆಂಟ್ ತಗೋ ಅನ್ನೋದು ನಮ್ಮ ವಾದ. ತಗೊಂಡ್ರಂದ್ರ ಅವ್ರಿಗೆ ಕ್ಲಿಯರ್ ಇರುತ್ತೆ, ನಮಗೂ ಮಾಡಾಕ ಮನಸ್ಸು ಬರ್ತೈತಿ. ಅವ್ರ ಆ ತರ ಮಾಡಂಗಿಲ್ಲ. ಮರುದಿವ್ಸ ಉಸುಗಂದ್ರ ವಾಡಿ ಕತ್ತರಿಸಿ ಬಿದ್ದು ಬಿಡುತ್ತೆ ಅದು. ಮರುದಿವ್ಸ ತಗೊಳಕ್ ಹೋದ್ರ ಮೆಜರ್ಮೆಂಟ್ ಇಲ್ಲ, ನೀವು ಕೆಲ್ಸನ ಮಾಡಿಲ್ಲ ಅಂದ್ರ ಮತ್ ನಾವ್ ಯಾವ ರೀತಿ ಎಲ್ಲಿ ಹೋಗಿ ಏನ್ ಕೇಳ್ಬೇಕನ್ನೋದ ನಮಗ ಗೊತ್ತಾಗವಲ್ದು. ಅದಕ್ಕೆ ಇದನ್ನೆಲ್ಲ ನೀವು <clears throat> TV ಮಾಧ್ಯಮದವ್ರಾಗ್ಲಿ ಯಾರ ಆಗ್ಲಿ ಅದನ್ನ ಅವ್ರಿಗೆ ಸ್ವಲ್ಪ ನ್ಯೂಸಿಗೆ ಹಾಕಿ ಸ್ವಲ್ಪ ಹೈಟೆಕ್ ಮಾಡಿ ಇದನ್ನ ಮಾಡ್ರಿ. ಆಮೇಲೆ ಅದಕ್ಕಾದ್ರೂ ಬಗ್ತಾರೋ ಏನೋ ನೋಡೋಣ ಅಂತ. ನಮಗಂತೂ ಕಾರ್ಮಿಕರಿಗೆ ಏನು ನಮ್ದು ರೆಸ್ಪಾನ್ಸ್ ಮಾಡವಲ್ರ ಅವರು. ಪಂಚಾಯತಿಗೆ ಹೋದ್ರ 6 ತಗೊಳಲ್ಲ, ತಗೊಂಡ್ರ ರಿಶೂಡ್ ಕೊಡೋದಿಲ್ಲ. ರಿಶೂಡ್ ಇದ್ರು ನಾವು ನಿರುದ್ಯೋಗ ಭತ್ಯಕ್ಕೆ ಅರ್ಜಿ ಹಾಕಿ ಅಪ್ಲೈ ಮಾಡಿದ್ರು ಮೊದ್ಲ ಅಲ್ಲೇ ಒಂಬಡ್ಸ್ಮನ್ ಹತ್ರ ಹೋಗಿ ತಾವೆಲ್ಲ ಮಾತಾಡ್ಕೊಂಡು ನಮಗ್ ಗೊತ್ತಿರ್ಲಾರ್ದಂಗ ಕಾರ್ಮಿಕರ ಕಡೆಯಿಂದ ಸಹಿ ಮಾಡಿಸ್ಕೊಂಡ್ಬಿಡ್ತಾರ ಬಂದ್ ಲೆಟ್ರಿಗೆ. ಅವ್ರಿಗೇನು ಗೊತ್ತಿರಂಗಿಲ್ಲ, ಹೆಬ್ಬಟ್ನವ್ರು ಇರ್ತಾರ ಕಾರ್ಮಿಕರಂದ್ರೆ ಎಲ್ಲರೂ ಕಲ್ತವ್ರ ಇರಂಗಿಲ್ಲ. ಅವ್ರ ಕಡೆಯಿಂದ ಸಹಿ ತಗೊಂಡು ತಾವೇ ತಾವೇ ಲೆಟರ್ ಬರ್ಕೊಂಡು ಮುಗಿಸ್ಕೊಂಡ್ಬಿಡ್ತಾರ ಒಳಗಿಂದೊಳಗ. ನಮಗೇನು ನ್ಯಾಯನ ದೊರಕವಲ್ದದು.
ನಿಮ್ಮ ಪಂಚಾಯತ್ 100 100 ರೂಪಾಯಿ ನೀವೆಲ್ಲ ಕೊಟ್ರಿ?
ನಮ್ಮ ಪಂಚಾಯತಿಗೆ ಏನ್ ಕೊಟ್ಟಿಲ್ರಿ, ದುಡ್ಡು ಕೊಟ್ಟಿಲ್ಲ. ನಾವು ಹಿರೇ ಶಿವನಗುತ್ತಿ ಪಂಚಾಯತಿ ಕಾರ್ಯಕರ್ತರಾಗಿ ಮಾಡ್ತೀವಿ. ಅಲ್ಲಿ
5,000 ಲಂಚ ಏನೋ ಕೊಟ್ರಿ?
ನಾವ್ ಲಂಚ ಕೊಟ್ಟಿಲ್ರಿ, ಅಲ್ಲಿ ಕೊಟ್ಟಿಲ್ಲ. ನಂದವಾಡಗಿ ಪಂಚಾಯತಿ, ಕಂದಗಲ್ ಪಂಚಾಯತಿ ಕೊಟ್ಟಾರ.
ಒಂದ್ ಪಂಚಾಯತಿಗೆ ಇಬ್ರು ಎಲ್ಲರೂ ಪಂಚಾಯತ್ ಇರೋದಲ್ರಿ ಇದು.
ಇಲ್ಲ ಇಲ್ಲ ರೀ, ಅಂದ್ರ ಫಸ್ಟ್ ಅವರು ಗೊತ್ತಿಲ್ರಿ ಕಾರ್ಮಿಕರಿಗೆ ಕೆಲಸ ಮಾಡುವಾಗ. ನಾವೆಲ್ಲ ಸಂಘಟನೆಯಿಂದ ಸೇರಿ ಕೆಲಸ ಮಾಡಕತ್ತೀವಿ, ನಮಗ್ ರೂಲ್ಸ್ ಗೊತ್ತೈತಿ. ಅವರಿಗೆ ಫಸ್ಟಿಗೆ ಗೊತ್ತಿಲ್ಲಲ್ಲ, ಫಸ್ಟ್ ಆಫ್ ಆಲ್ ಕೆಲ್ಸಕ್ಕೆ ಹೋದಾಗ ಆ ತರ ಮಾಡ್ಯಾರ ಅವರಿಗೆ. ಹಂಗಂದು ಫಸ್ಟ್ ಟೈಮ್ ಕೊಟ್ರ ಕೆಲಸ ಕೊಡ್ತಾರ ಅನ್ನೋದು ಜನರ ತಲೆಯಾಗ ಐತ್ರಿ. ಹಂಗಾಗಿ ಅವ್ರು ಕೊಟ್ಬಿಟ್ಟಾರ. ನೆಕ್ಸ್ಟ್ ಟೈಮ್ ನಮಗ್ ಕರೆಸಿ ಮಾತಾಡಿದ್ರ ಅವ್ರು, ಸಂಘಟನೆ ಅವ್ರು ಬಂದು ಕೆಲಸ ಕೊಡ್ಸ್ರಿ ಅಂದಿಂದ ನಾವ್ ಹೋಗಿ ಈಗ ಅಲ್ಲಿ ಅಪ್ಲೈ ಮಾಡಿಂದ ಈಗ ಸ್ವಲ್ಪ ನಡೆದೈತ್ರಿ ಈಗ ಅದು.
ಈಗ ಈ ವರ್ಷ ಪ್ರಾರಂಭ ಆಗಿ ಹೆಚ್ಚು ಕಡಿಮೆ ಇದು 9 ತಿಂಗಳ ಮುಗಿದು 10ನೇ ತಿಂಗಳದಾಗ ನಾವು ಕಾಲಿಟ್ಟಿದ್ದೀವಿ. ಇದುವರೆಗೆ ನಾವು ನಮ್ಮ ತಾಲೂಕಿನಿಂದ 3,99,000 ಮಾನವ ದಿನಗಳನ್ನ ಸೃಷ್ಟಿ ಮಾಡುವಷ್ಟು ನಿಮ್ಗೆ ಕೆಲಸ ಕೊಟ್ಟಿದ್ದೀವಿ. ಇದುವರೆಗೆ 3,95,000 ಮಾನವ ದಿನಗಳನ್ನ ಸೃಷ್ಟಿ ಮಾಡುವಷ್ಟು ನಿಮಗೆ ಕೂಲಿಕಾರರಿಗೆ ಕೆಲಸ ನಾವು ಇದುವರೆಗೆ 9 ತಿಂಗಳಲ್ಲಿ ಕೊಟ್ಟಿದ್ದೀವಿ. 6 ತಿಂಗಳಂದ್ರೆ ಈ ಏಪ್ರಿಲ್ ಇಂದ ಇತ್ಲ ಕೊಟ್ಟಿದ್ದೀವಿ. ಇದು 10ನೇ ತಿಂಗಳದ. ಸೊ ಹೆಚ್ಚು ಕಡಿಮೆ ಈಗ ನಮ್ಮ ಆಕ್ಷನ್ ಪ್ಲಾನ್ ಪ್ರಕಾರ 50% ನಾವು ಈಗ ರೀಚ್ ಆಗಿದ್ದೀವಿ. ಅಂದ್ರೆ ನಿಮ್ಗೆ ಕೆಲಸ ಕೊಡೋದ್ರಲ್ಲಿ 50% ರೀಚ್ ಆಗಿ, ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟಿದ್ದು ನಮ್ದೇ ಇದೆ ಅಂತ ನಾನು ಭಾವಿಸಿದ್ದೀನಿ. ಅದು ಹಾಗೇನೆ ಇದೆ. ಸೊ ಇದರ ಜೊತೆಗೆ ಈ ವರ್ಷ ನಾರ್ಮಲ್ ಆಗಿ ಸಾಮಾನ್ಯ ಮಳೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ನೀವು ರೈತರಿದ್ದೀರಿ, ನಿಮ್ಗೂ ಎಲ್ಲ ಗೊತ್ತಿದೆ. ನಮಗೆ ಹೆಚ್ಚು ಆಲ್ಮೋಸ್ಟ್ ಡಬಲ್ ಈ ಸರಿ ಮಳೆ ಆಗಿದೆ. ಪೂರ್ವ ಮುಂಗಾರು ಆಗ್ಬೇಕಾಗಿತ್ತು 99 mm ಆಗ್ಬೇಕಾಗಿತ್ತು, ಹೆಚ್ಚು ಕಡಿಮೆ 180 ತನಕ ಮಳೆ ಆಗಿದೆ ಪೂರ್ವ ಮುಂಗಾರಿನಲ್ಲಿ. ಆಮೇಲೆ ಈ ಮುಂಗಾರು ಮಳೆನೂ ಆಲ್ಮೋಸ್ಟ್ ಮುಕ್ಕಾಲು ಭಾಗದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ. ಹೀಗಾಗಿ ಕೆರೆ ಕಟ್ಟೆಗಳೆಲ್ಲ ಆಲ್ಮೋಸ್ಟ್ ತುಂಬ್ತಾ ಬಂದವ. ಆಮೇಲೆ ಹಳ್ಳ ಕೊಳ್ಳಗಳೆಲ್ಲ ಈಗ ನೀರು ತುಂಬಿ ಹರಿಯಾಕತ್ತಾವ. ಈಗ ರೈತರ ಹೊಲದಲ್ಲಿ ಎಲ್ಲಾ ಕೆಲಸ ಕೊಡ್ಲಿಕ್ಕೆ ಈಗ ಯಾವುದು ಹೊಲ ಖಾಲಿ ಇಲ್ಲ, ಹಳ್ಳ ಬಿತ್ತನೆ ಆಗಿದಾವ, ಹಳ್ಳ ಕೊಳ್ಳ ತುಂಬಿ ಹರಿಕತ್ತವ, ಕೆರೆ ಕಟ್ಟೆ ಎಲ್ಲ ತುಂಬ್ಯಾವ. ಸೊ ಇಂಥ ಸಂದರ್ಭದಲ್ಲಿ ನಿಮಗಳಿಗೆ ಕೆಲಸ ಕೊಡ್ಲಿಕ್ಕೆ ಈ ಪ್ರಕೃತಿ ನಮ್ಗ ಸ್ವಲ್ಪ ಅಡ್ಡ ಹೊರಟೈತಿ. ಸೊ ಆ ಕಾರಣದಿಂದ ಭವಿಷ್ಯ ಒಂದು ತಿಂಗಳಿಂದ ನಾವು ನಿಮಗೆ ಕೆಲವು ಪಂಚಾಯತಿಯಲ್ಲಿ, ಎಲ್ಲಾ ಪಂಚಾಯತಿಯಲ್ಲಿ, ಕೆಲವು ಪಂಚಾಯತಿಯಲ್ಲಿ ಕೆಲಸ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಸೊ ಈ ಮುಂದಿನ ದಿನಗಳಲ್ಲಿ ಮಳೆ ಕಡಿಮೆ ಆದ್ಮೇಲೆ, ಹಳ್ಳ ಕೊಳ್ಳಗಳಲ್ಲಿ ನೀರಿನ ಪ್ರಮಾಣ ಕಡಿಮೆ ಆದ್ಮೇಲೆ ಖಂಡಿತವಾಗಲೂ ನಮ್ಮ ಏನು ಗುರಿ ಇದೆಯಲ್ಲ, ಆ ಗುರಿ ಪ್ರಕಾರ ನಿಮಗೆ ಕೆಲಸ ಒಂದು ಕೊಡುವ ಜವಾಬ್ದಾರಿ ನಮ್ದೈತಿ, ಅದನ್ನ ನಾವು ಕೊಟ್ಟೇ ಕೊಡ್ತೀವಿ. ಸೊ ಹಾಗಾಗಿ ನೀವು ಕೂಡ ನಮ್ಮೊಂದಿಗೆ ಇಲ್ಲಿ ತನಕನೂ ಸಹಕಾರ ನೀಡಿದಿರಿ, ಅದಕ್ಕೆ ನಿಮ್ಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಮುಂದಿನ ದಿನಗಳಲ್ಲೂ ಇದೇ ರೀತಿ ಸಹಕಾರ ಕೊಟ್ರೆ ನಿಮ್ಗೆ ಏನು ನಿಗದಿತ ಪ್ರಮಾಣದಲ್ಲಿ ನಾವು ಕೂಲಿ ಕೆಲಸ ಕೊಡ್ಬೇಕಲ್ಲ, ಅದನ್ನ ಕೊಡುವಷ್ಟು ನಮ್ಮ ಹತ್ರ ಗುರಿ ಇದೆ, ಅದನ್ನ ನಾವು ಮುಂದಿನ ದಿನಗಳಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, ನಿಮ್ದು ವೈಯಕ್ತಿಕ ಮತ್ತೇನಾದ್ರೂ ನಿಮ್ಗ ಗ್ರಿವೆನ್ಸಸ್ ಇತ್ತಂದ್ರ, ನಾವು ಬರವಣಿಗೆಯಲ್ಲಿ ಇತ್ತಂದ್ರ ಅದನ್ನ ಕೊಡ್ರಿ, ಅದನ್ನ ಸ್ವೀಕರಿಸಿ ನಾನು ನಾಳೆ ಕಳಿಸೋ ವ್ಯವಸ್ಥೆ ಮಾಡ್ತೀನಿ. ಆಮೇಲೆ ನಿಮಗೆ ಯಾವುದೇ ರೀತಿಯಿಂದ ನಾವು ಪ್ರತಿ ಸಾರಿನೂ 2 ತಿಂಗಳಿಗೊಮ್ಮೆ ಆದ್ರೂ ಈ ಗ್ರಾಮೀಣ ಕೂಲಿಕಾರ ಸಂಘದನ್ನ ಮೀಟಿಂಗ್ ಕರೆದು ನಿಮ್ಮ ಪಂಚಾಯಿತಿವಾರು ನಾನು ನಿಮ್ಮ ಗ್ರಿವೆನ್ಸಸ್ ಅನ್ನ ನಾನು ಆಲಿಸಿದ್ದೀನಿ. ಸೊ ಇದಕ್ಕೆ ಸಾಕ್ಷಿ ನಿಮ್ಮ ಮುಖ್ಯಸ್ಥರು ಕೂಡ ಆ ಒಂದು ಸಭೆಯಲ್ಲಿ ಇದ್ದಾರೆ. ಆಮೇಲೆ ಆಯ್ದ ನೀವೆಲ್ಲ ಮುಖ್ಯಸ್ಥರು ಕೂಡ ಆ ಸಭೆಯಲ್ಲಿ ಇದ್ದು ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಿದ್ದೀರಿ. ಅದಕ್ಕೆ ನಮ್ಮ ಕೈಲಿಂದ ತಕ್ಕ ಮಟ್ಟಿಗೆ ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಎಷ್ಟು ಸ್ಪಂದನೆ ಮಾಡಬೇಕು ಅಷ್ಟು ನಾವು ಸ್ಪಂದನೆ ಮಾಡಿದ್ದೀವಿ ಅಂತ ಹೇಳ್ತಾ, ನಿಮ್ದ ಬರವಣಿಗೆಯಲ್ಲಿ ಏನಾದರೂ ನಿಮ್ಮ ಗ್ರಿವೆನ್ಸಸ್ ಇತ್ತಂದ್ರ ಅದನ್ನ ಕೊಡ್ರಿ, ನಾವು ಸ್ವೀಕಾರ ಮಾಡಿ ಮೇಲಾಧಿಕಾರಿಗಳಿಗೆ ಕಳಿಸಿ ನಿಮ್ಮ ಗ್ರಿವೆನ್ಸಸ್ಗೆ ನಾವು ಸ್ಪಂದನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಕ್ರಿಯಾ ಯೋಜನೆಯಂತೆ ನಿಮಗೆ ಕೂಡಿ ಕೆಲಸ ಕೊಡೋ ಕೆಲಸನೂ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಮನವಿಯನ್ನ ಕೊಟ್ಟರೆ ನಾನು ಸ್ವೀಕಾರ ಮಾಡ್ತೇನೆ.